ನೋಡ್ತಾ ಇರ್ಬೋದು ನೀವು, ಅರ್ಧ ಕೆಜಿ ಮಟನ್ ಇದೆ. ಇದಂದರೆ ಬೋನ್ಲೆಸ್ ಪೀಸ್. ಮಟನ್ ಮಸಾಲ ಮಾಡಲು ನಾನು ಏನೆಲ್ಲ ತಗೊಂಡಿದ್ದೇನೆ ಅಂದರೆ, ಎರಡು ಈರುಳ್ಳಿ, ಟೊಮೆಟೊ ಒಂದು, ಮಟನ್ ಸೇರಿಸ್ತಿದ್ದೇನೆ. ನೀರು ಹಾಕೋಬೇಕು. ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ಇಡ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವು, ಮಟನ್ ಮಸಾಲ ರೆಡಿ ಆಯಿತು. ಹೇಗೆ ಬಂದಿದೆ ಅಂತ ನೀವು ನೋಡ್ತಾ ಇರ್ಬೋದು.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Hi friends, welcome back to our YouTube channel. ಇವತ್ತು ರಜೆ ಇದೆ. ಇವತ್ತೀಗ ಮಟನ್ ಮಸಾಲ ಮಾಡಬೇಕು. ಮಟನ್ ತಂದಿದ್ದೇನೆ. ನೋಡ್ತಾ ಇರ್ಬೋದು ನೀವು, ಅರ್ಧ ಕೆಜಿ ಮಟನ್ ಇದೆ. ಇದಂದರೆ ಬೋನ್ಲೆಸ್ ಪೀಸ್, ಬೋನ್ ಇಲ್ಲ, ಬೋನ್ಲೆಸ್ ಪೀಸ್ ತಂದಿದ್ದೇನೆ ಅರ್ಧ ಅರ್ಧ ಕೆಜಿ. ಇವಾಗ ಇದ್ರದ್ದು ಮಸಾಲ ಮಾಡಬೇಕು, ಮಟನ್ ಮಸಾಲ. ಮಟನ್ ಮಸಾಲ ಮಾಡಲು ನಾನು ಏನೆಲ್ಲ ತಗೊಂಡಿದ್ದೇನೆ ಅಂದರೆ, ಎರಡು ಈರುಳ್ಳಿ, ಟೊಮೆಟೊ ಒಂದು, ಕರಿಬೇವು ಎಸಳು ಒಂದು ಎಸಳು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಮಟನ್ ಮಸಾಲ ಮಾಡಲು ಒಂದು ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟು ಅದರ ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಕು. ಪಾತ್ರೆ ಬಿಸಿಯಾದ ನಂತರ ತೆಂಗಿನೆಣ್ಣೆ ಸೇರಿಸ್ತಿದ್ದೇನೆ. ತೆಂಗಿನೆಣ್ಣೆ ಬಿಸಿಯಾದ ನಂತರ ಇಡೀ ಗರಂ ಮಸಾಲೆ ಸೇರಿಸ್ತಿದ್ದೇನೆ. ಈರುಳ್ಳಿ ಸೇರಿಸಬೇಕು ಈಗ. ಈರುಳ್ಳಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಬೇಕು. ಇವಾಗ ಇದಕ್ಕೆ ಟೊಮೆಟೊ ಸೇರಿಸ್ತಿದ್ದೇನೆ. ಉಪ್ಪು ಸೇರಿಸ್ಕೋಬೇಕು ಸ್ವಲ್ಪ. ಮಟನ್ ಸೇರಿಸ್ತಿದ್ದೇನೆ. ಅರಶಿನ ಸೇರಿಸ್ತಿದ್ದೇನೆ. ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಕ್ಕೆ ಇಡಬೇಕು.
ಆವಾಗವಾಗ ಚಮಚ ಹಾಕಿ ತಿರುಗಿಸ್ತಾ ಇರಬೇಕು. ಮಟನ್ ಚೆನ್ನಾಗಿ ಬೇಯಬೇಕು. ನೋಡ್ತಾ ಇರ್ಬೋದು, ನೀರೇನು ಸೇರಿಸಲಿಕ್ಕೆ ಇಲ್ಲ ಈಗ, ಅದೇ ನೀರು ಬಿಡ್ತಾ ಇದೆ. ಹಾಗೆ ಸ್ವಲ್ಪ ಚಮಚ ಹಾಕಿ ತಿರುಗಿಸ್ತಾ ಬೇಯಿಸ್ತಾ ಇರಬೇಕು. ಇದನ್ನು ನೋಡ್ತಾ ಇರಬೇಕು ಆವಾಗವಾಗ. ಮಟನ್ ಬೇಯ್ತಾ ಇರುವಾಗೆ ನಾನು ಅದಕ್ಕೆ ಮಸಾಲ ರೆಡಿ ಮಾಡ್ತಾ ಇದ್ದೇನೆ. ಮಸಾಲ ರೆಡಿ ಮಾಡಲು ಒಂದು ಫ್ರೈ ಪ್ಯಾನನ್ನು ಇಟ್ಟು ಅದರ ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೋತಿದ್ದೇನೆ. ಫ್ರೈ ಪ್ಯಾನ್ ಬಿಸಿ ಆಯಿತು. ಇವಾಗ ಇದಕ್ಕೆ ಕೆಂಪು ಮೆಣಸನ್ನು ಸೇರಿಸ್ತಿದ್ದೇನೆ. ಮಸಾಲನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮೊದಲಿಗೆ ಕೆಂಪು ಮೆಣಸನ್ನು ರೋಸ್ಟ್ ಮಾಡ್ತಾಯಿದ್ದೇನೆ. ಸಾಕು ರೋಸ್ಟ್ ಆಗಿದ್ದು. ಇವಾಗ ಅದೇ ಫ್ರೈ ಪ್ಯಾನ್ಗೆ ಕೊತ್ತಂಬರಿ ಬೀಜ, ಮೆಂತ್ಯ ಸ್ವಲ್ಪ, ಸ್ವಲ್ಪ ಜೀರಿಗೆ, ಸ್ವಲ್ಪ ಓಮ, ಸ್ವಲ್ಪ ದಾಸಿವೆ, ಸ್ವಲ್ಪ ಸಾಸಿವೆ ಹಾಕಿ ಹುರ್ಕೋಬೇಕು. ಸಾಕು ಹುರಿದಿದ್ದು. ಇವಾಗ ತೆಂಗಿನ ತುರಿಯನ್ನು ಅದೇ ಫ್ರೈ ಪ್ಯಾನ್ಗೆ ಹಾಕ್ತಾ ಇದ್ದೇನೆ. ತೆಂಗಿನ ತುರಿಯನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಅರಶಿನ ಸೇರಿಸ್ತಿದ್ದೇನೆ. ಸಾಕು ರೋಸ್ಟ್ ಆಗಿದ್ದು. ತಣ್ಣೀಲಿಕ್ಕೆ ಇಟ್ಟಿದ್ದೇನೆ. ತಣ್ಣಿದ ಮೇಲೆ ಗ್ರೈಂಡ್ ಮಾಡಲಿಕ್ಕೆ ಇದೆ ಇದನ್ನು. ನೋಡ್ತಾ ಇರ್ಬೋದು ನೀವು, ಇವಾಗ ನೀರು ಕಮ್ಮಿ ಆಗ್ತಾ ಬಂತು. ಇವಾಗ ಒಂದು ಅರ್ಧ ಕಪ್ಪಷ್ಟು ನೀರು ಸೇರಿಸಬೇಕು. ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡಬೇಕು. ಡ್ರೈ ರೋಸ್ಟ್ ಮಾಡಿದ ಮಸಾಲವನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತಿದ್ದೇನೆ. ಸ್ವಲ್ಪ ಪುದೀನ ಸೊಪ್ಪನ್ನು ಸೇರಿಸ್ತಿದ್ದೇನೆ. ಪುದೀನ ಸೊಪ್ಪನ್ನು ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ನೀರನ್ನು ಸೇರಿಸ್ತಿದ್ದೇನೆ. ನೋಡ್ತಾ ಇರ್ಬೋದು ನೀವು, ಫೈನ್ ಪೇಸ್ಟ್ ಮಾಡಿದ್ದೇನೆ. ಇಷ್ಟಾಗಿದ್ದರೆ ಸಾಕು. ನೀರು ಡ್ರೈ ಆಗ್ತಾ ಬಂತು. ಇವಾಗ ಇದಕ್ಕೆ ಸ್ವಲ್ಪ ಪೆಪ್ಪರ್ ಹುಡಿಯನ್ನು ಸೇರಿಸ್ತಿದ್ದೇನೆ.
ಪೆಪ್ಪರ್ ಹುಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪನ್ನು ಸೇರಿಸ್ತಿದ್ದೇನೆ. ಆವಾಗಲೇ ಸ್ವಲ್ಪ ಹಾಕಿದ್ದೆ, ಇವಾಗ ಸ್ವಲ್ಪ ಹಾಕ್ತಿದ್ದೇನೆ. ಯಾಕಂದರೆ ಬೇಯಲಿಕ್ಕೆ ನೀರು ಹಾಕ್ತಿದ್ದೇವಲ್ಲ, ಸ್ವಲ್ಪ ಉಪ್ಪು ಸೇರಿಸಿದರೆ ಒಳ್ಳೆಯದಾಗುತ್ತೆ. ಉಪ್ಪೆಲ್ಲ ಎಳ್ಕೊಳ್ಳುತ್ತೆ ಮಟನ್. ಇವಾಗ ಇದಕ್ಕೆ ಇನ್ನರ್ಧ ಕಪ್ ನೀರು ಹಾಕ್ತಿದ್ದೇನೆ. ಮಟನ್ ಚೆನ್ನಾಗಿ ಬೇಯಬೇಕು. ಮುಚ್ಚಳವನ್ನು ಮುಚ್ಚಿ ಬೇಯಲಿಕ್ಕೆ ಇಡ್ತಿದ್ದೇನೆ. ಇವಾಗ ಮಟನ್ ಚೆನ್ನಾಗಿ ಬೆಂದಿದೆ. 1 ಅವರ್ ಆಯಿತು ಮಟನ್ ಬೇಯಲಿಕ್ಕೆ ಇಟ್ಟು. ಚೆನ್ನಾಗಿ ಬೆಂದಿದೆ ಮಟನ್ ಈಗ. ಇವಾಗ ಇದಕ್ಕೆ ಮಸಾಲವನ್ನು ಸೇರಿಸಬೇಕು. ಗ್ರೈಂಡ್ ಮಾಡಿದ ಮಸಾಲವನ್ನು ಸೇರಿಸ್ತಿದ್ದೇನೆ. ಮಸಾಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಾಡಿ ಸ್ವಲ್ಪ ಕುದಿಸಬೇಕು. ಕುದಿದ ಮೇಲೆ ನೀರು ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ನೀರು ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ನೀರು ಸೇರಿಸಬೇಕು. ಜಾಸ್ತಿ ಸೇರಿಸಬಾರ್ದು, ಸ್ವಲ್ಪ ಸೇರಿಸಿದರೆ ಸಾಕು. ಇವಾಗ ಮಸಾಲವನ್ನು ಬೇಯಲಿಕ್ಕೆ ಇಡಬೇಕು. ಮುಚ್ಚಳವನ್ನು ಮುಚ್ಚಿ ಬೇಯಲಿಕ್ಕೆ ಇಡ್ತಿದ್ದೇನೆ. ಮಟನ್ ಮಸಾಲ ಆಯಿತು. ಇವಾಗ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಒಂದು 5 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಡಬೇಕು. ಆವಾಗ ಮಟನ್ ಮಸಾಲ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಲೋ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ಇಡ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವು, ಮಟನ್ ಮಸಾಲ ರೆಡಿ ಆಯಿತು. ಹೇಗೆ ಬಂದಿದೆ ಅಂತ ನೀವು ನೋಡ್ತಾ ಇರ್ಬೋದು.